ರಸ್ತೆ ಮೇಲೆ ಸಂಚರಿಸಬೇಕಾ ಅಥವಾ ಬೇಡ ಎಂದು ಯೋಚಿಸಿ ಸಂಚರಿಸಬೇಕು. ಈ ರಸ್ತೆ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಮಾತ್ರ ನಿರ್ಮಿಸಿರುವ ರಸ್ತೆ, ಸಂಚಾರಿಗಳಿಗೆ ಸಂಚರಿಸಲು ಯೋಗ್ಯವಾದ ರಸ್ತೆ ಅಲ್ಲ. ಖಾನಾಪುರ ತಾಲೂಕಿನ ನಂಜನಕೊಡಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಬೆಳಗಾವಿ ವಿಭಾಗದವರು ಐವತ್ತೈದು ಲಕ್ಷ ಮತ್ತು ಇಪ್ಪತ್ತೆಂಟು ಲಕ್ಷ ಮೊತ್ತದಲ್ಲಿ ನಿರ್ಮಿಸಿರುವ ನಂಜನಕೊಡಲ ಗ್ರಾಮದಿಂದ ದೊಡ್ಡಬೈಲ ಗ್ರಾಮಕ್ಕೆ ಹೋಗುವ ಸಂಚಾರಿ ರಸ್ತೆ. ಈ ರಸ್ತೆ ಮೇಲೆ ದಿನನಿತ್ಯವಾದರೂ ಸಂಚರಿಸುವ ಗ್ರಾಮಸ್ಥರು ಬೇಸತ್ತು ನಮ್ಮ ಗೋಳನ್ನ ಆಲಿಸುವವರು ಯಾರೂ ಇಲ್ಲ, ಹೇಗೆ ಓಡಾಡಬೇಕು, ನಮ್ಮ ಮಕ್ಕಳು ಶಾಲೆಗೆ ಹೇಗೆ ಹೋಗಬೇಕು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ. ಹಾಗೂ ಈ ಒಂದು ರಸ್ತೆ ಮೇಲೆ ಓಡಾಡುವಂತ ಜನರು ತಮ್ಮ ಒಂದು ಪ್ರಾಣಕ್ಕೆ ಆಹುತಿ ನೀಡುವಂತ ಒಂದು ಒಂದು ಘಟನೆ ಇಲ್ಲಿ ಆ- ನಡೀತಾ ಇದೆ. ಯಾಕೆಪ್ಪ ಅಂತಂದ್ರೆ ತಿಳಿಯದೆ ಬರುವಂತ ಜನರಿಗೆ ಇದು ಎಷ್ಟೊಂದು ಅಪಾಯಕಾರಿ ಆಗಿದೆ ಅನ್ನೋದು ನಾವು ಇಲ್ಲಿ ನೋಡ್ಬೋದು. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ದಿನನಿತ್ಯ ಇವತ್ತು ಸ್ವಲ್ಪ ಮಟ್ಟಿಗೆ ಇತ್ತು, ಆದ್ರೆ ಇವತ್ತು ಎರಡು ದಿವಸ ದಿನದಲ್ಲಿ ಇವತ್ತು ಪೂ- ಸಂಪೂರ್ಣವಾಗಿ ಅರ್ಧ ಒಂದು ಅರ್ಧವರೆ ರಸ್ತೆವರೆಗೆ ಇವತ್ತು ಇದು ಪೂರ್ಣ ಕೆ- ಕೆಳಗೆ ಕುಸಿದು ಬಿದ್ದಿದೆ. ಇನ್ನೊಂದು ದಿವಸ ಹೋಯ್ತಪ್ಪ ಅಂತಂದ್ರೆ ಪೂರ್ಣ ಈ ಒಂದು ರಸ್ತೆನೆ ಪೂರ್ಣ ಕುಸಿದು ಬಿದ್ದು ಹೋಗ್ತದೆ. ಇಲ್ಲಿ ಓಡಾಡೋಕೆ ಯಾವುದೇ ರೀತಿಯಾದ ಅನುಕೂಲ ಆಗೋದಿಲ್ಲ. ಜನರ ಮತ್ತು ಬಾ- ಬಾ- ಜನರಿಗೆ ಓಡಾಡೋದಕ್ಕೆ ಸಹ ಇಲ್ಲಿ.